ಪರಿಶೀಲಿಸಬೇಕು.
ಎಕ್ಸ್ಪ್ಲೈನ್ ಮಾಡಪ್ಪ ಅಣ್ಣ.
ಮಾನ್ಯ ಅಧ್ಯಕ್ಷರೇ, ನಮ್ಮ ಮಾನ್ಯ ಅಧ್ಯಕ್ಷರೇ, 17ನೇ ಪ್ರಕರಣ ತಿದ್ದುಪಡಿಯ ಮೂಲ ಅಧಿನಿಯಮ 17ನೇ ಪ್ರಕರಣದಲ್ಲಿ 6ನೇ ಉಪಪ್ರಕರಣದ ಬದಲಾಗಿ ಈ ಮುಂದಿನ ಒಂದು ಪ್ರತಿತಕ್ಕದ್ದು ಅಂದರೆ 6ನೆಯ ಒಂದು ಸರ್ಕಾರ ಮತ್ತು ಸ್ಥಳೀಯ ಪ್ರಾಧಿಕಾರಗಳಲ್ಲಿ ಅನುಮತಿ ಮತ್ತು ಮಂಜೂರಾತಿಯೊಂದಿಗೆ ಕಾರ್ಯನಿರ್ವಹಿಸುತ್ತಿರುವ ವಾಣಿಜ್ಯ ಮತ್ತು ಕೈಗಾರಿಕೆ ಟ್ರಸ್ಟ್ಗಳು, ಸಮಾಲೋಚನೆಗಳು, ಕೇಂದ್ರ ಆಸ್ಪತ್ರೆಗಳು, ಪ್ರಯೋಗಾಲಯಗಳಲ್ಲಿ, ಮನರಂಜನೆ ಕೇಂದ್ರಗಳು ಮತ್ತು ಹೋಟೆಲ್ಗಳಲ್ಲಿ ನಾಮಫಲಕವನ್ನ ಕನ್ನಡದೊಳಗ ಮೊದಲು 50-50 ಅಂದ್ರೆ ಅರ್ಧ ಭಾಗ ಕನ್ನಡದಲ್ಲಿ ಬರಿಬೇಕು, ಅರ್ಧ ಭಾಗ ಬೇರೆ ಭಾಷೆಯಲ್ಲಿ ಬರಿಬೇಕು ಅಂತ ಆಗಿತ್ತು. ಅದನ್ನ ನಾವು ತಿದ್ದುಪಡಿಯನ್ನು ತಂದು ಕನ್ನಡ ಭಾಷೆಯನ್ನೇ 60ರಷ್ಟು ಪ್ರದರ್ಶನ ಮಾಡಬೇಕು ಮತ್ತು ಉಳಿದ 40% ಬೇರೆ ಭಾಷೆಯಲ್ಲಿ ಪ್ರದರ್ಶನ ಮಾಡಬೇಕು ಅನ್ನೋದನ್ನ ಖಚಿತಪಡಿಸಿಕೊಳ್ಳೋದಕ್ಕೆ ಅದಕ್ಕೆ ನಾವು ಈ ವಿಧೇಯಕವನ್ನ ತಂದಿದ್ದೀವಿ ಮಾನ್ಯ ಅಧ್ಯಕ್ಷರೇ. ಅದರ ಜೊತೆಗೆ ಇನ್ನೂ ಒಂದು ತಿದ್ದುಪಡಿ ಏನಂದ್ರೆ, ಈ ಹಿಂದಿನ ಅಧಿನಿಯಮದಲ್ಲಿ ಜಾರಿ ಪ್ರಾಧಿಕಾರ ರಾಜ್ಯ ಮಟ್ಟದ ಸಮಿತಿಯೊಳಗ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರನ್ನ ಸಂಚಾಲಕರನ್ನಾಗಿ ಮಾಡಲಾಗಿತ್ತು. ಅವರಿಗೆ ಇಲಾಖೆ ಕಾರ್ಯವಾರ ಒತ್ತಡ ಅಧಿಕ ಆಗಿರೋದ್ರಿಂದ ಅವರ ಜಾಗದ ಅವರನ್ನ ಸದಸ್ಯರನ್ನಾಗಿ ಮಾಡಿ ಅವರ ಜಾಗದಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳನ್ನ ಸಂಚಾಲಕನಾಗಿ ಮಾಡಲು ಇವೆರಡು ತಿದ್ದುಪಡಿಯನ್ನ ತಂದಿದ್ದೀವಿ ಮಾನ್ಯ ಅಧ್ಯಕ್ಷರು. ಅದಕ್ಕೆ ತಾವು ಅದನ್ನ ಪರ್ಯಾಲೋಚಿಸಿ ಅದನ್ನ ವಿಧೇಯಕವನ್ನು ಅಂಗೀಕರಿಸಬೇಕೆಂದು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೀನಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾವು ಕನ್ನಡ ಈ 60% ಕನ್ನಡನ ನೀವು 80% ಮಾಡಿದ್ರು ನಾವು ಸ್ವಾಗತ ಮಾಡ್ತೀರಿ. ಆಗ್ಬೇಕಾಗಿದ್ದೆ. ಹಿಂದೆ ಸಿದ್ದರಾಮಯ್ಯನವರು ಕಾವಲು ಸಮಿತಿಯ ಅಧ್ಯಕ್ಷರಾಗಿದ್ರು ಬಹಳ ವರ್ಷಗಳಿಂದ, ಒಂದು 30 ವರ್ಷದಿಂದ ಏನೋ ಅವಾಗೆ ಮಾಡ್ತಾರೆ ಅನ್ಕೊಂಡಿದ್ದೆ. ಈಗಾದರೂ ಇದನ್ನ ಜಾರಿಗೆ ತಂದಿದ್ದೀರಾ, ನಾನು ಸ್ವಾಗತ ಮಾಡ್ತೀನಿ. ಆದ್ರೆ ಇದು ಇವಾಗ ಏನ್ ನಾವು ಕಾನೂನನ್ನ ಮಾಡ್ತಾ ಇದ್ದೀರಿ, ಇದು ಕಾನೂನಾಗಿ ಅಲ್ಲೇ ಪುಸ್ತಕದಲ್ಲೇ ಉಳಿಬಾರ್ದು. ಯಾಕಂದ್ರೆ ಹಿಂದೆನೂ ಕೂಡ ಕಾವಲು ಸಮಿತಿ ಈ ತರದ್ ಬಹಳಷ್ಟು ಕನ್ನಡ ಕಡ್ಡಾಯ ಕನ್ನಡ ಕಡ್ಡಾಯ ಕೇಳಿ ಕೇಳಿ ಸಾಕಾಗ್ಬಿಟ್ಟಿದೆ. ಬಹಳ ಕಡೆ ಕೇಳಿದಿರಿ, ಭಾಷಣಗಳಲ್ಲೆಲ್ಲ ಕೇಳಿದಿರಿ, ಕನ್ನಡ ಕಡ್ಡಾಯ, ನನ್ನ ಉಸಿರು ಕನ್ನಡ ಎಲ್ಲ ಹೇಳ್ಬಿಟ್ಟಿದಿರಿ, ಜಾರಿಗೆ ಮಾತ್ರ ಬರ್ತಾ ಇಲ್ಲ. ಅದಕ್ಕಿಂತ ನೀವು ಇದರಲ್ಲಿ ಇನ್ಚಾರ್ಜ್ಗಳನ್ನ ಘೋಷಣೆ ಮಾಡಿದ್ದಾರೆ, ಯಾರು ಇಲಾಖೆ ಹೆಡ್ಗಳನ್ನ ಘೋಷಣೆ ಮಾಡ್ತಾರೆ. At least some big amount fine ಏನಾದ್ರೂ ಮಾಡಕ್ಕೆ ಅವಕಾಶ ಮಾಡಿಕೊಡಿ. ಇಲ್ಲ ಅಂದ್ರೆ ಆಗಲ್ಲ ಬಿಡಿ. ಅವ್ರು ನೀವು ಕಂಪನಿಗಳು ಅವ್ರು ನೋಡಿದ್ರಲ್ಲ, ಮೊನ್ನೆ ಸ್ಟ್ರೈಕ್ ಆಯ್ತು, ದೊಡ್ಡ ದೊಡ್ಡವರು ಅವರು ಮಾಲ್ಗಳೆಲ್ಲ 5,000 4,000 ಕೋಟಿ ಕೋಟಿ ಕಟ್ಟಿರ್ತಾರೆ ಮಾಲು. ನಿಮ್ ನೋಟಿಸ್ 5 ನಿಮಿಷ ಮಾಡ, 2 ನಿಮಿಷದಲ್ಲಿ ಸ್ಟೇ ತಗೊಂಬರ್ತಾರೆ ಅವರು, ಎರಡೇ ಎರಡು ನಿಮಿಷದಲ್ಲಿ. ಮೊನ್ನೆ ಆದಾಗ ಕನ್ನಡ ಹೋರಾಟಗಾರ ರಕ್ಷಣಾ ವೇದಿಕೆ ಹೋರಾಟ ಮಾಡಿದಾಗ ಮಾಲ್ ಮುಚ್ಚಬೇಕು ಅಂತ ಆಯ್ತು, ಸರ್ಕಾರ ಅದನ್ನ ಮುಚ್ಚಬಿಡಿ ಅಂತ ಆದೇಶ ಮಾಡಿದ್ರು. 5-5 ನಿಮಿಷಕ್ಕೆ ಹೋಗಿ ಸ್ಟೇ ತಗೊಂಡು ಮತ್ತೆ ಓಪನ್ ಮಾಡಿದ್ರು. ಗೌರವ ಏನ್ ಬರ್ತದೆ ಸರ್ಕಾರಕ್ಕೆ? ಅದರಿಂದ ಏನಾದ್ರೂ ಒಂದು ಪೆನಾಲ್ಟಿ, ಸರಿಯಾಗಿ ಪೆನಾಲ್ಟಿ ಫಿಕ್ಸ್ ಮಾಡಿದ್ರೆ ಅದು ಇಂಪ್ಲಿಮೆಂಟ್ ಆಗ್ತದೆ. ಇಲ್ಲ ಅಂದ್ರೆ ನೀವು ಚಾಪೆ ಕೆಳಗಡೆ ತೂರಿದ್ರೆ ಅವ್ರು ರಂಗವಲೆ ಕೆಳಗಡೆ ತೂರ್ತಾರೆ. ನಾನು ಈ ವಿಧೇಯಕವನ್ನ ಸ್ವಾಗತ ಮಾಡ್ತೀರಿ. ಇನ್ನಷ್ಟು ನೀವು ಅದನ್ನ ಅನುಮೋದನೆ ರೂಲ್ಸ್ ಫ್ರೇಮ್ ಮಾಡ್ಬೋದು. ಕೃಷ್ಣ ಅವರೇ, ರೂಲ್ಸ್ ಫ್ರೇಮ್ ಮಾಡುವಾಗ ಅದನ್ನ ಕಟ್ಟುನಿಟ್ಟಾಗಿ ಅದನ್ನ ಜಾರಿಗೆ ತರುವಂತ ಕೆಲಸವನ್ನ ಆ ರೀತಿ ರೂಲ್ಸ್ ಫ್ರೇಮ್ ಅಲ್ಲಿ ಈಗ ಆಕ್ಟ್ ತಂದ್ಬಿಟ್ಟಿದ್ದೀರಾ ನೀವು. ಇನ್ ತಿದ್ದುಪಡಿಗೆ ಹೋದ್ರೆ ಮತ್ತೆ ಡಿಲೇ ಆಗ್ತದೆ, ನನಗೂ ಗೊತ್ತಿದೆ. ಅದನ್ನ ರೂಲ್ಸ್ ಫ್ರೇಮ್ ಮಾಡುವಾಗ ಇದನ್ನ ಇನ್ನೂ ಕಟ್ಟುನಿಟ್ಟಾಗಿ ಮಾಡುವಂಥದ್ದು. ಇದರಲ್ಲಿ ಪೊಲೀಸ್ ಅಧಿಕಾರಿಗಳನ್ನ ಸೇರ್ಸಕ್ ಸಾಧ್ಯನಾ ನೋಡಿ. ಯಾಕಂದ್ರೆ ನಮ್ಮ ಅಧಿಕಾರಿಗಳು ಏನು ಮಾಡಲ್ಲ, ನಾನು ನೋಡಿದ್ದೀನಿ ನಮ್ಮ ಅಧಿಕಾರಿಗಳು ಇಲಾಖೆಗೆ ಸಂಬಂಧಪಟ್ಟಿದ್ ಬಿಟ್ರೆ ಪೊಲೀಸರನ್ನ ಇದರಲ್ಲಿ ಇನ್ವಾಲ್ವ್ ಮಾಡಿದ್ರೆ ಸ್ವಲ್ಪ ಕಟ್ಟುನಿಟ್ಟಾಗಿ ಆಗುತ್ತೆ. FIR ಆಗ್ಬೇಕು ಅವ್ರ ಮೇಲೆ, FIR ಆದ್ಮೇಲೆ ಇದನ್ನ ಮುಂದುವರಿಬೇಕು. ಈ ತರದೆಲ್ಲ ನೀವು ರೂಲ್ಸ್ ಅಲ್ಲಿ ಫ್ರೇಮ್ ಮಾಡಿದ್ರೆ ಒಳ್ಳೇದು. ಇದನ್ನ ನಾನು ಸ್ವಾಗತ ಮಾಡ್ತೀನಿ.
ಮಾನ್ಯ ಅಧ್ಯಕ್ಷರೇ, ಕನ್ನಡ ಭಾಷಾ ಸಮಗ್ರ ಅಭಿವೃದ್ಧಿ ತಿದ್ದುಪಡಿ ಏನ ತಗೊಂಡ್ಬಂದಿದ್ದಾರೆ, ಅದನ್ನ ಸ್ವಾಗತ ಮಾಡ್ತೇನೆ. ಇದರಲ್ಲಿ ಒಂದು ಕ್ಲಾರಿಫಿಕೇಶನ್ ಬೇಕಾಯ್ತು. ಈಗ ಕೆಲವು ಇಂಗ್ಲಿಷ್ ನಲ್ಲಿ ಬರ್ದಿರ್ತಾರೆ, ಅದರಲ್ಲಿ 6 ಶಬ್ದ, 6 ಶಬ್ದ ಅಥವಾ 7 ಶಬ್ದ ಇರ್ತದೆ. ಅದೇ ಕನ್ನಡದಲ್ಲಿ ಬರ್ದಾಗ ಅದು 3ರಲ್ಲಿ ಆಗುತ್ತೆ. ಅಂಥದ್ರಲ್ಲಿ ಈ 60% ಕನ್ಫ್ಯೂಷನ್ ಹೆಂಗೆ ಇಂಪ್ಲಿಮೆಂಟ್ ಮಾಡ್ಬೇಕಂತ ಅದ್ರ ಬಗ್ಗೆ ಸರಿಯಾದ ಕ್ಲಾರಿಫಿಕೇಶನ್ ನೀವು ಕೊಡಬೇಕು. ಅಂದ್ರೆ ಅದು ಸೈಜ್ ಮೇಲೆ, ಟೋಟಲ್ ನಂಬರ್ ಆಫ್ ವರ್ಡ್ಸ್ ಅದು ಏನು ಅದ್ರ ಮೇಲೆ ಸೈಜ್ ಮೇಲೆ ಅಥವಾ ಏನಿರುತ್ತೆ ಅದ್ರ ಬಗ್ಗೆ ಸ್ವಲ್ಪ ಕ್ಲಾರಿಫಿಕೇಶನ್ ಮಾಡ್ರಿ. ಇಲ್ಲಕ್ರೆ ಇಂಪ್ಲಿಮೆಂಟೇಷನ್ದಲ್ಲಿ ಅದೇ ಕಾರ್ಡ್ಗಳನ್ನು ಯೂಸ್ ಮಾಡಿ ಅದನ್ನ ಸರಿಯಾಗಿ ಮಾಡೋದಿಲ್ಲ ಅವಾಗ.
ಸಭಾಧ್ಯಕ್ಷರೇ, ನನಗೆ ಒಂದು ರೀತಿ ಬೇಸರ ಆಗ್ತಾ ಇದೆ. ಈ ವಿಚಾರಕ್ಕೋಸ್ಕರ ಒಂದು ವಿಧೇಯಕ ತರ್ತಾ ಇರೋದು ಬೇಸರ ಆಗ್ತಾ ಇದೆ. ಇದು ಮನಸ್ಥಿತಿಯ ಪ್ರಶ್ನೆ. ಇದು ನಮ್ಮ ರಾಜ್ಯದಲ್ಲಿ ವ್ಯಾಪಾರ ಮಾಡೋರು, ನಮ್ಮ ರಾಜ್ಯದಲ್ಲಿ ಬೇರೆ ಬೇರೆ ಸಂಘ ಸಂಸ್ಥೆ ನಡೆಸೋರು, ಆ ಬೋರ್ಡಲ್ಲಿ ಕನ್ನಡದಲ್ಲಿ ಬರೆಯಲ್ಲ, ಕನ್ನಡದಲ್ಲಿ ಚೆನ್ನಾಗಿ ಕಾಣಕ್ ಬರೆಯಲ್ಲ ಅನ್ನೋದು ಒಟ್ಟು ಕೆಟ್ಟ ಮನಸ್ಥಿತಿಯ ಪ್ರಶ್ನೆ. ನಾನು ತಮಿಳ್ನಾಡು ಹೋಗಿದ್ದೀನಿ. ತಮಿಳ್ನಾಡಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ 100% ತಮಿಳು, ಪೋಸ್ಟ್ ಆಫೀಸಲ್ಲಿ, ಪೋಸ್ಟ್ ಆಫೀಸೇ ಸೆಂಟ್ರಲ್ ಆರ್ಗನೈಸೇಷನ್, ಅದ್ರಲ್ಲಿ 100% ತಮಿಳು. ಬೆಂಗಳೂರು ಯಾಕಿಷ್ಟು ಸಸ್ತ ಆಗಿ ತಗೊಂಡಿದ್ದಾರೆ ಈ ಜನ? ಈ ಮನಸ್ಥಿತಿ ಪ್ರಶ್ನೆ, ಬಹಳ ಕೆಟ್ಟ ಮನಸ್ಥಿತಿ ಪ್ರಶ್ನೆ. ನೀವು ವಿಧೇಯಕ ಮುಂಚೆ ಒಂದು ಆರ್ಡಿನೆನ್ಸ್ ತಂದಿದ್ರಿ, ಅಲ್ಲಿಂದ ಬಂದು ಇವಾಗ ವಿಧೇಯಕ ತರ್ತಾ ಇದ್ದೀರಾ, ಒಳ್ಳೇದು. ಆದ್ರೆ ಈ ಮನಸ್ಥಿತಿನ ಚೇಂಜ್ ಮಾಡೋದು ಹೇಗೆ ಅನ್ನೋದು ಕೂಡ ನಾವು ಯೋಚನೆ ಮಾಡಬೇಕಾಗಿದೆ, ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. ನಮ್ಮ ಪ್ರತಿಪಕ್ಷದ ನಾಯಕರು ಹೇಳಿದಂಗೆ ಇದು ವಿಧೇಯಕ ತರೋ ಜೊತೆಗೆ ಅನುಷ್ಠಾನನು ನಾವು ಮಾಡಿಸ್ಬೇಕು. ಅನುಷ್ಠಾನ ಅವ್ರು ಏನಾದ್ರು ಮಾಡದೇ ಇದ್ರೆ ಏನ್ ಅವ್ರಿಗೆ ಫೈನು, ಏನ್ ಅವ್ರಿಗೆ ಕಾದಿದೆ ಶಿಕ್ಷೆ, ಇದನ್ನು ಕೂಡ ನಾವು ಮಂಡಿಸ್ತೇ ಇದ್ರೆ ಇದು ಒನ್ ಮೋರ್ act, one more bill becoming an act ಆಗುತ್ತೆ. ಸೊ ಅದಕ್ಕೋಸ್ಕರ ಅದ್ರ ಜೊತೆಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಈ ಮನಸ್ಥಿತಿನ ಬದಲಾಯಿಸೋದು ಹೇಗೆ? ನನ್ಗೊಂದು ಅನ್ಸುತ್ತೆ ಸಭಾಧ್ಯಕ್ಷರೇ, ಬೆಂಗಳೂರು ಬಗ್ಗೆ people have a lust for Bangalore, they don't love Bangalore. ಇದು ನಮ್ಮ ಊರು ಅಂತ ಅವ್ರಿಗೆ ಅನಿಸ್ತಾ ಇಲ್ಲ. ಈ ನಮ್ಮ ಊರು ಅಂತ ಅನಿಸಿ ನಮ್ಮ ಪ್ರೀತಿಯಿಂದ ಈ ಭಾಷೆನ ನಾವು ಕೂಡ ಅಲ್ಟಿಮೇಟ್ಲಿ ಕಸ್ಟಮರ್ಸ್ ಯಾರು? ಬೆಂಗಳೂರು, ಕನ್ನಡದವರು, ಕನ್ನಡಿಗರು. ಅವ್ರಿಗ ಒಂದು ಆಕರ್ಷಣೆ ಮಾಡಕ್ಕೋಸ್ಕರ ಕೂಡ ಕನ್ನಡದಲ್ಲಿ ಬೋರ್ಡ್ ಹಾಕೋದನ್ನ ಕಡ್ಡಾಯ ಮಾಡಲೇಬೇಕು. ಅದಕ್ಕೋಸ್ಕರ ಬೀದಿಗಿಳೋದು, ಹೋರಾಟ ಮಾಡೋದು, ಬೋರ್ಡ್ಗಳು ಹೊಡೆಯೋದು, ಈ ಸ್ಥಿತಿ ಬರಬಾರ್ದು. ಅದಕ್ಕೋಸ್ಕರ ಸರ್ಕಾರ ಇದೇನು ನಿರ್ಣಯ ತಂದಿದೆ, ಇದನ್ನ ಸ್ವಾಗತಿಸ್ತಾ ಇದನ್ನ ಅನುಷ್ಠಾನಗೊಳಿಸೋದು ಹೇಗೆ ಅಂತ ಯೋಚನೆ ಮಾಡಬೇಕು. ಜೊತೆಗೆ ಮನಸ್ಥಿತಿನ ನಾವು ಬದಲಾಯಿಸ, ಯಾಕಂದ್ರೆ ಇವತ್ತು ಇನ್ನು ಮುಂದೆ ಇದ್ದಿದ್ದು ಕಷ್ಟ ಆಗುತ್ತೆ. ಯಾಕಂದ್ರೆ ಎಲ್ಲ ಇಂಗ್ಲಿಷ್ ಮೀಡಿಯಂ ಅಲ್ಲೇ ಓದ್ತಾ ಇರೋರು, ಅವ್ರ ಮುಂದೆ ವ್ಯಾಪಾರಕ್ಕೆ ಬಂದಾಗ ಕನ್ನಡಕ್ಕೆ ಯಾವ ಸ್ಥಾನ ಸಿಗ್ಬೋದು ಅಂತಾನೂ ಕೂಡ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಈ ಹಿನ್ನೆಲೆಯಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇದ್ರ ಬಗ್ಗೆನೂ ಕೂಡ ಗಂಭೀರವಾಗಿ ಯೋಚನೆ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಓಕೆ, ಈಗ
ಮಾನ್ಯ ಅಧ್ಯಕ್ಷರೇ, ಈ ತಿದ್ದುಪಡಿಯನ್ನ ತಂದಿದ್ದು ನಮ್ಮ ವಿರೋಧ ಪಕ್ಷದ ನಾಯಕರು ಮತ್ತು ಸುರೇಶ್ ಕುಮಾರ್ ಸಾಹೇಬ್ರು ಏನು ಹೇಳಿದ್ರು, ಇದು ಎಲ್ಲವನ್ನ ಸಮಗ್ರವಾಗಿ ವಿಚಾರ ಮಾಡಿ ಇದನ್ನು ನಮಗೆ ನೀವು ವಿಧೇಯಕವನ್ನ ಅಂಗೀಕಾರ ಮಾಡಿಕೊಟ್ಟ ಮೇಲೆ ನಾವೀಗಾಗಲೇ ನಿಯಮಗಳನ್ನ ಮಾಡಲಿಕ್ಕೆ 2-3 ಸಭೆಗಳನ್ನ ಮಾಡಿದ್ದೀವಿ. 2-3 ಸಭೆಗಳನ್ನ ಮಾಡಿ ಅದರ ಜೊತೆಗೆ ಮಾನ್ಯ ಅಧ್ಯಕ್ಷರೇ, ಈ ಟಾಸ್ಕ್ ಫೋರ್ಸ್ ಸಮಿತಿಯನ್ನ ಮಾಡಬೇಕಂತ ನಿರ್ಧಾರವನ್ನು ಮಾಡಿದ್ದೀವಿ. ಟಾಸ್ಕ್ ಫೋರ್ಸ್ ಸಮಿತಿಗಳನ್ನ ಮಾಡ್ತೀವಿ ಮತ್ತು ಅದರ ಜೊತೆಗೆ ನಮ್ಮ ವಿರೋಧ ಪಕ್ಷ ನಾಯಕರು ಹೇಳಿದಂಗೆ ಈ ಎನ್ಫೋರ್ಸ್ಮೆಂಟ್ ವಿಂಗ್ ಅನ್ನ ಮಾಡ್ತಾ ಇದ್ದೀವಿ. ಎನ್ಫೋರ್ಸ್ಮೆಂಟ್ ವಿಂಗ್, ಆ ವಿಂಗ್ ಅನ್ನ ಮಾಡಿ ಅದರ ಜೊತೆಗೆ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಯ ಅಧಿಕಾರಿಗಳ ಜೊತೆಗೆ ಪೊಲೀಸ್ ಅಧಿಕಾರಿಗಳನ್ನು ಇದಕ್ಕೆ ಸೇರಿಸುವಂತ ಕೆಲಸ ಮತ್ತು ಅದರ ಜೊತೆಗೆ ಪ್ರತಿ ಒಂದು ಜಿಲ್ಲೆಯೊಳಗೂ ಒಂದು ಈ ವಿಂಗ್ ಮಾಡೋದ್ರ ಮುಖಾಂತರ ಒಬ್ಬ ಪೊಲೀಸ್ ಅಧಿಕಾರಿಗಳನ್ನು ಅದನ್ನ ಹಾಕ್ತೀವಿ ಮತ್ತು ನಮ್ಮ ಇಲಾಖೆಯಿಂದ ಗಾಡಿಗಳನ್ನು ತಗೊಂಡು ಅದನ್ನ ಎಲ್ಲೆಲ್ಲಿ ಶಾಲೆ, ಕಾಲೇಜ್ ಇರ್ಬೋದು, ಶಾಲೆ ಇರ್ಬೋದು, ಅಂಗಡಿಗಳಿರ್ಬೋದು, ಶಿಕ್ಷಣ ಸಂಸ್ಥೆಗಳದು, ಅಲ್ಲಿನೂ ಕನ್ನಡವನ್ನ ಯಾವ ರೀತಿ ಅದನ್ನೇನು ಈಗೇನು ಹೇಳಿದ್ರಲ್ಲ, ಮೊನ್ನೆ ಹೇಳಿದ್ರು, ನಾವು ಒಂದು ಅರ್ಜಿ ಇದನ್ನ ಕೊಟ್ಟುಗಳ ನೋಟಿಸ್ ಕೊಟ್ಟುಗಳನ್ನೇ ಒಂದು ಅವ್ರು ತತ್ಕ್ಷಣ ಕೋರ್ಟಿಗೆ ಹೋಗೋದು ಮತ್ತೊಂದು ಅದು ಯಾವುದಕ್ಕೂ ಆಗಲಾರ ರೀತಿಯೊಳಗೆ ಕೆಲವೊಂದಷ್ಟು ನಿಯಮಗಳನ್ನ ಮಾಡ್ತಾ ಇದ್ವಿ ಮಾನ್ಯ ಅಧ್ಯಕ್ಷ. ಅದರ ಜೊತೆಗೆ ಬೆಂಗಳೂರು ನನಗ ಸುರೇಶ್ ಕುಮಾರ್ ಸಾಹೇಬ್ರು ಹೇಳಿದ್ರು, ನಮಗೆ ಕರ್ನಾಟಕದೊಳಗ ಬೇರೆ ಜಿಲ್ಲೆಯೊಳಗ ನಮ್ಮ ಭಾಗದೊಳಗ ಕನ್ನಡನೇ ಮಾತಾಡ್ತೀವಿ ನಾವೆಲ್ಲರೂ, ಅಲ್ಲಿ ನಮ್ಗೆ ಸಮಸ್ಯೆ ಇಲ್ಲ. ಬೆಂಗಳೂರದೇ ಮೊದಲ ಸಮಸ್ಯೆ.
ಬೆಂಗಳೂರೊಳಗನೆ ಕನ್ನಡವನ್ನ ಹುಡುಕಾಡಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇದಕ್ಕೆ ನಾವು ಕಟ್ಟುನಿಟ್ಟ ಕ್ರಮ ತಗೊಳೋದು ಯಾವ ರೀತಿ ಮಾಡ್ಬೇಕನ್ನೋದನ್ನ ಈಗ ನಿಯಮದೊಳಗ ನಾವು ಈಗಾಗಲೇ ಕನ್ನಡ ಅನುಷ್ಠಾನದ ಬಗ್ಗೆ ಜಿಲ್ಲಾ ಮಟ್ಟದ ಸಮಿತಿ ರೀತಿಯಲ್ಲಿ ಬೆಂಗಳೂರಿನೊಳಗ BBMP ವ್ಯಾಪ್ತಿಯಲ್ಲಿ ಒಳಪಡುವ 8 ವಲಯಗಳು ಇದಾವೆ. 8 ವಲಯ ಆಯುಕ್ತರು ಇದಕ್ಕೆ ಬರ್ತಾರೆ, ಅವ್ರನ್ನ ಅಧ್ಯಕ್ಷತೆಯನ್ನ ಮಾಡಿ ಅಲ್ಲಿನೂ ಒಂದು ಸಮಿತಿಯನ್ನ ಮಾಡ್ತಾ ಇದ್ದೀವಿ. ಅಂದ್ರೆ ಇದರ ಜೊತೆಗೆ ಕನ್ನಡಕ್ಕೆ ಸಂಬಂಧಪಟ್ಟ ದೂರ ದಾಖಲ ಮಾಡ್ಲಿಕ್ಕೆ ಕನ್ನಡ ಕಣ್ಣುಗಾವಲು ಅಂತ ಒಂದು ಅಪ್ಲಿಕೇಶನ್ ಅಂದ್ರೆ ಒಂದು ಆ್ಯಪ್ ಅನ್ನ ರೆಡಿ ಮಾಡ್ತಾ ಇದ್ದೀವಿ. ಅದನ್ನು ತತ್ಕ್ಷಣ ನಮಗೆ ಕಂಪ್ಲೇಂಟ್ ಬರಬೇಕು, ಅವ್ರ ಮೇಲೆ ಆಕ್ಷನ್ ಮಾಡೋ ರೀತಿಯೊಳಗ ನಿಯಮಗಳನ್ನ ರೂಪಿಸುವಂತ ಕೆಲಸವನ್ನ ಮಾಡ್ತೀವಿ. ಮಾನ್ಯ ಅಧ್ಯಕ್ಷರೇ, ಅವ್ರೇನು ಎಲ್ಲರ ಈ ಅದು ಇದ್ರದ್ದು ಆಸೆ ಇದೆ, ಈ ಆಸೆಯನ್ನು ಈಡೇರಲಿಕ್ಕೆ ಯಾವ ರೀತಿ ತಮಿಳುನಾಡಿನೊಳಗ ಕನ್ನಡಕ್ಕೆ ಹೆಚ್ಚು ಅವಕಾಶಗಳನ್ನು ಕೊಡ್ತಾರೆ ಅನ್ನೋದ್ರ ಅದನ್ನ ನಾವು ಈ ರಾಜ್ಯದೊಳಗನು ಕನ್ನಡದ ಬಗ್ಗೆ ಹೆಚ್ಚು ಒಂದು
ಆಯ್ತು, ಈಗ ನಾನೀಗ ಎರಡು ಸಲಹೆ ಕೊಟ್ಟಿದ್ದಾರೆ, ಏನು ಹೇಳ್ತೀರಿ? ಎರಡು ಸಲಹೆ ಕೊಟ್ಟಿದ್ದಾರಲ್ಲ,
ಆ ಎರಡು ಸಲಹೆಯನ್ನ ನಾವು ನಿಯಮಗಳೊಳಗ ತಗೋತಾ ಇದ್ವಿ, ಅದನ್ನ ಮಾಡುವಂತ ಕೆಲಸ.
ಅಧ್ಯಕ್ಷರೇ, ಒಂದೇ ನಿಮಿಷ, ಒಂದೇ ನಿಮಿಷ ತಗೊಂಡು. ನೀವು ಎಲ್ಲ ಹೇಳಿದ್ರಿ, ಆದ್ರೆ ನಾನು ಮೈನ್ ಪ್ರಶ್ನೆ ಎತ್ತಿದ್ದು ಫೈನ್ ಅಂತ. ನಾನು ಯಾರಿಗೆ ಪೊಲೀಸವರಿದ್ರು ನೋಟಿಸ್ ಕೊಟ್ಬಿಡೋರು ಎಲ್ಲರಿಗೂ, ಯಾರು ಬಗ್ಲಿಲ್ಲ. ಸ್ಪಾಟ್ ಫೈನ್ ಅಂತ ಮಾಡಿದ್ರು. ಸ್ಪಾಟ್ ಫೈನು ಅಲ್ಲೇ ಆ ಪೊಲೀಸರೇ ಹಾಕ್ಬೋದಾದ್ರೆ ನಿಮ್ಮ ಇಲಾಖೆಯವ್ರು ಹಾಕಿ. ಇವಾಗ ಸ್ಪಾಟ್ ಫೈನ್, ಹೆಲ್ಮೆಟ್ ಹಾಕಿಲ್ಲ, ರಾಂಗ್ ವೇ, ಇಮಿಡಿಯೇಟ್ ಭಯ ಬಿದ್ರು ಜನ, ಭಯ ಬಿದ್ರು.
ಹೌದು
ಈ ಕೇಸ್ ಎಲ್ಲ ನೋಡ್ಗೋಣ, ನಾನು ಲಾಯರ್ಗೆ ಯಾರಿಗೋ ಕೊಟ್ಟು ಅಂತ ಹೇಳ್ತಾರೆ. ಅದಕ್ಕೆ ನಾನು ಹೇಳಿದ್ದು ಸ್ಪಾಟ್ ಫೈನ್ ಹಾಕಿ. ಸ್ಪಾಟ್ ಫೈನ್ ನಿಮ್ಗೇನೋ ದುಡ್ಡು ಬರುತ್ತೆ, ನಿಮ್ಗೆ ದುಡ್ಡು ಬರುತ್ತೆ, ಸರ್ಕಾರಕ್ಕೆ ಆದಾಯ. ಯಾರು ಈ ತರ ಮೋಸ ಮಾಡ್ತಾರೆ, ಅನ್ಯಾಯ ಮಾಡ್ತಾರೆ, ಅವ್ರಿಗೆ ಎಚ್ಚರಿಕೆನೋ ಹೋಗ್ತೈತೆ. ಅವ್ರು ಒಂದೇ ಬಗ್ಗದು, ಈ ಮಲ್ಟಿನ್ಯಾಷನಲ್ ಕಂಪನಿಗಳು ಬಗ್ಗುವಂಥದ್ದು ದುಡ್ಡು, ತಲೆ ಮೇಲೆ ದುಡ್ಡು ಬಿದ್ರೆ ಮಾತ್ರ.
ಅಷ್ಟೇ.
ಕೋರ್ಟ್ ಗಿರ್ಟ್ಗೆ ಅವ್ರ ತಲೆ ಬಗ್ಸೋದೇ ಇಲ್ಲ. ಅದಕ್ಕೆ ನೀವು ಸ್ಪಾಟ್ ಫೈನ್ ನ ನಿಮ್ ರೂಲ್ಸ್ ಅಲ್ಲಿ ಸೇರ್ಸ್ಕೊಂಬೋದು. ನೀವೇನಿದೆ ಇದೇನು ಬಿಲ್ ನಾವು ಹೇಳಿದೆಲ್ಲ ಪಾಸ್ ಮಾಡ್ತೀರಿ, ರೂಲ್ಸ್ ಅಲ್ಲಿ ಸೇರ್ಸ್ಕೊಳ್ಳಿ.
Okay
ಎರಡನೇದು ನಂದು ಒಂದು ಅಧ್ಯಕ್ಷರೇ, ಪತ್ರಿಕೆಯಲ್ಲಿ ನಾನು ಒಂದು ಓದ್ದೆ ವಿಚಾರ. ಈ 60% ಕನ್ನಡ ಜಾರಿಗೆ ತರುವಂತ ಸಂದರ್ಭದಲ್ಲಿ ಗವರ್ನರ್ ಅವರು ಬಿಲ್ಲನ್ನ ರಿಜೆಕ್ಟ್ ಮಾಡಿ ವಾಪಸ್ ಕಳಿಸಿದ್ರು ಅಂತ. ಇದು ನೀವು ಕ್ಲಾರಿಫಿಕೇಶನ್ ಮಾಡಬೇಕು. ಯಾವುದೇ ಅಧಿವೇಶನ ನಡಿಬೇಕಾದ್ರೆ ಬೊಮ್ಮಾಯಿಯವರು ಯಾವುದೇ ಅಧಿವೇಶನ ನೀವು ಘೋಷಣೆ ಮಾಡಿದ್ಮೇಲೆ ಯಾವುದು ರಾಜ್ಯಪಾಲರು ಸೈನ್ ಹಾಕಲ್ಲ. ಅದೊಂದು ಸುದ್ದಿಯಾಗಿ ಏನೋ ಕನ್ನಡ ವಿರೋಧಿ ರಾಜ್ಯಪಾಲರು ಅನ್ನೋ ತರ ಆಯ್ತು. ದಯವಿಟ್ಟು ಅದಕ್ಕೂ ನೀವು ಈ ಸದನದಲ್ಲಿ ಕ್ಲಾರಿಫಿಕೇಶನ್ ಕೊಡ್ಬೇಕು. ಇಲ್ಲ ಅಂದ್ರೆ ಗವರ್ನರ್ ಆಫೀಸ್ಗೂ ಕೂಡ ಒಂದು ಕೆಟ್ಟ ಹೆಸರು ಬರ್ತದೆ. ಅವರೇನು ಆ ತರ ಇಂಟೆನ್ಷನ್ ಅಲ್ಲಿ ಮಾಡಿಲ್ಲ ಅಂತ ನನ್ಗನ್ಸ್ತೈತೆ. ಇವೆರಡಕ್ಕೂ ನೀವು ಉತ್ತರ ಕೊಡಿ.
ಸರ್ ಸರ್ ಒಂದು ನಿಮಿಷ ಸರ್, ಒಂದೇ ನಿಮಿಷ
ಸನ್ಮಾನ್ಯ ಸಭಾ, ಒಂದು ನಿಮಿಷ,
ಇಬ್ರು ಒಂದೊಂದು ನಿಮಿಷ ಅನ್ಬೇಡ್ರಪ್ಪ, ಬಿಡು.
ಇದನ್ನ ಸ್ವಾಗತ ಮಾಡೋಣ. ಮೊದಲಿದ್ದಂತ 224 ಮಂದಿ ಕನ್ನಡ ಮಾತಾಡೋಣ ಸರ್.
okay, next.
Sir. ಈಗ ಈ ಬಿಲ್ಲನ್ನು ನಾನು ಸ್ವಾಗತ ಮಾಡ್ತೀನಿ. ಅದರ ಜೊತೆಗೆ ಮಾನ್ಯ ಸಚಿವರು ಹೇಳಿದ್ರು ತಮಿಳುನಾಡು ಮಾದರಿ ಅಂತ. ಪೂರ್ಣ ತಮಿಳುನಾಡು ಮಾದರಿ ಮಾಡಬೇಡಿ. ಯಾಕಂದ್ರೆ ನಾವು ತಮಿಳುನಾಡಿಗೆ ಹೋದ್ರೆ ಅದೇನ್ ಬೋರ್ಡ್ ಅಂತ ನಮ್ಗೇನ್ ಅರ್ಥ ಆಗೋದಿಲ್ಲ. ಯಾಕಂದ್ರೆ ನಮ್ಮಲ್ಲಿಗೂ ಪ್ರವಾಸಿಗಳು ಬರಬೇಕು, ಬೇರೆ ಬೇರೆ ಜನ ಬರಬೇಕು. ನೀವು ಹೇಳ್ದಾಗೇನೆ 20% 40% ಬೇರೆ ಭಾಷೆ, ಇಂಗ್ಲಿಷು ಇನ್ಯಾವುದೋ ಹಿಂದಿನಲ್ಲೂ ಇರ್ಲಿ, 60% ಕನ್ನಡ ಇರ್ಲಿ.
ಓಕೆ,
ಯಾಕಂದ್ರೆ ನಾವು ತಮಿಳುನಾಡಿಗೆ ಹೋದಾಗ ಪರದಾಡ್ಬಿಡ್ತೀವಿ, ಏನು ಗೊತ್ತಾಗೋದಿಲ್ಲ.
ಎಸ್,
ಆ ಸ್ಥಿತಿ ಅಂತೂ ಆಗಬಾರ್ದು.
ಓಕೆ ಮಂತ್ರಿಗಳೇ,
ಅಷ್ಟೊಂದು ಅಂಧಾಭಿಮಾನ ನಮ್ಗೆ ಇರಬಾರ್ದು. ನಮ್ ರಾಜ್ಯಕ್ಕೆ ಬೇರೆಯವರು ಬರೋಂಗಿರ್ಲಿ.
ಮೊನ್ನೆ ಅಧ್ಯಕ್ಷರೇ, ಈಗೇನು ವಿರೋಧ ಪಕ್ಷದ ನಾಯಕರು ಹೇಳಿದ್ರು ದಂಡ ಅಂತ ಅಂದ್ರಲ್ಲ, ದಂಡದ ಜೊತೆ ಜೊತೆಗೆ ಅವರ ಲೈಸೆನ್ಸ್ ಅನ್ನ ರದ್ದು ಮಾಡ್ಬೇಕಂತ ನಿಯಮಗಳೊಳಗ ನಾವು ಮಾಡ್ತಾ ಇದ್ವಿ.
ಆಯ್ತು, ಸಲಹೆ ಸೂಚನೆ ಅಳವಡಿಸ್ತೀವಿ.
ನಿಯಮದೊಳಗೆ ಲೈಸೆನ್ಸ್ ರದ್ದು ಮಾಡಕತ್ತಿದ್ರ ಅವಾಗ ಅವ್ರಿಗೆ ಬಿಸಿ ಮುಟ್ಟುವಂತ ಕೆಲಸ ಆಗತ್ತೆ.
ಓಕೆ,
ಅಲ್ಲ ಅದು ಅಲ್ಲ ಸರ್, ಅದು ತತ್ಕ್ಷಣ ಅದಕ್ಕೆ ಬಹಳ ಕಠಿಣವಾದಂತ ಕ್ರಮಗಳನ್ನ ನಿಯಮಗಳನ್ನ ತರ್ತಾ ಇದ್ದೀವಿ.
ಈಗ ಅವರ ಸಲಹೆನೆಲ್ಲ ತಕೊಳ್ಳಿ ನೀವು ಬಿಲ್ ಮಾಡುವಾಗ.
ಅದು ಫೈನು ಹಾಕ್ತಿವಿ, ಫೈನು ಇದೆ, ಅದನ್ನು ಇದೆ. ಅದ್ರ ಜೊತೆಗೆ ನಮ್ಮ ಅರಗ ಜ್ಞಾನೇಂದ್ರ ಸಾಹೇಬ್ರು ಹೇಳಿದ್ರಲ್ಲ, ಹಂಗ ತಮಿಳುನಾಡು ಮಾದರಿ ಅಂದ್ರೆ 100ಕ್ಕೆ 100 ಅಷ್ಟಲ್ಲ, ಅದಕ್ಕೆ 60-40 ಆ ಬೋರ್ಡಿನೊಳಗೆ 60% ಕನ್ನಡ ಇರ್ಬೇಕು, 40% ಬೇರೆ ಬೇರೆ ಭಾಷೆಗಳು ಇರ್ಬೇಕು ಅನ್ನೋದು ಸರ್.
ಆಯ್ತು ಆಯ್ತು, ಈಗ ಅವ್ರ ಸಲಹೆ ಸೂಚನೆ ತಗೊಳ್ತೀರಿ ನೀವು, ಅವರ ಸಲಹೆ ಸೂಚನೆ ತಗೊಂಡು ಅನುಷ್ಠಾನ ಮಾಡ್ತೀರಿ.
ಆ ಸಲಹೆ ಸೂಚನೆಗಳನ್ನ ನಾವು ನಿಶ್ಚಿತವಾಗ್ಲೂ ನಿಯಮಗಳನ್ನು ತರುವ.
ಪರ್ಯಾಲೋಚನಾ ಪ್ರಸ್ತಾವನೆ ಈಗ ಸಭೆ ಮತಕ್ಕೆ ಹಾಕುತ್ತೇನೆ.
ಮತ್ತೆ ಅದ್ರ ಜೊತೆಗೆ ಅವರು ಒಂದು ಮಾತನ್ನು ಹೇಳಿದ್ರು, ಒಂದು ಸೆಕೆಂಡ್ ಸರ್, ಗವರ್ನರ್ ಬಗ್ಗೆ ಮಾತಾಡಿದ್ರು. ನಾವು ಯಾರು ಗವರ್ನರ್ ಬಗ್ಗೆ ಮಾತಾಡಿಲ್ಲ. ನನಗೆ ಬಂದ ತಕ್ಷಣ ನಾನು ಮಾತಾಡಿದ್ದು, ನಾನು ರಿಯಾಕ್ಷನ್ ಮಾಡಿದ್ದು. ಬೇಕಾದ್ರೆ ಮಾಧ್ಯಮದೊಳಗ ಪತ್ರಿಕೆಯೊಳಗೆ ನೋಡಿ ನೀವು, ಯಾವ್ದಾದ್ರು ಅಧಿವೇಶನ ಡೇಟ್ ಫಿಕ್ಸ್ ಆದ್ಮೇಲೆ ಅದನ್ನ ಮಾಡಕ್ ಬರಂಗಿಲ್ಲ ಅಂತ ನಮಗೆ ವಾಪಸ್ ಕಳಿಸಿದ್ದಾರೆ. ಇದನ್ನ ಅಧಿವೇಶನದ ಮುಖಾಂತರ ಮಾಡಿ ಕಳಿಸಿ ಅಂತ ಹೇಳಿದ್ದಾರೆ ಅಂತ ನಾನು ಹೇಳಿದ್ದೀನಿ. ಅದ್ರ ಜೊತೆಗೆ ನಾನು ಕಳಿಸಿದ್ದು ಒಂದು ತಿಂಗಳು ಮುಂಚಿತನೇ ಕಳಿಸಿದ್ದೆ, ಆದ್ರೆ ಅವ್ರು ಮಾಡಿದ್ದಿಲ್ಲ.
ಆಯ್ತು
ಯಾಕ ಅಂತ ಅನ್ನೋದಕ್ಕೂ ಅವರ ಆರೋಗ್ಯದ ಕಾರಣಕ್ಕಾಗಿ ಅವ್ರು ನೋಡಿಲ್ಲ ಅನ್ನೋದನ್ನು ನಾನು ಮಾಧ್ಯಮದೊಳಗೆ ಪತ್ರಿಕೆಯೊಳಗೆ ಹೇಳಿದ್ದೀನಿ ಮಾನ್ಯ ಅಧ್ಯಕ್ಷ. ಇದ್ರೊಳಗೆ ನಾವು ರಾಜಕಾರಣ ಮಾಡೋದಾಗ್ಲಿ ಮತ್ತೊಂದಾಗ್ಲಿ ಮಾಡಂಗಿಲ್ಲ.
ಆಯ್ತು, ಅದಲ್ತು
ದಯಮಾಡಿ ಇದನ್ನ ವಿಧೇಯಕವನ್ನು ಅಂಗೀಕಾರ ಮಾಡಬೇಕಂತ ತಮ್ಮಲ್ಲಿ ವಿನಂತಿ.
ಸನ್ಮಾನ್ಯ ಸಭಾಧ್ಯಕ್ಷ, ಒಂದೇ ಒಂದು, ಬೆಂಗಳೂರಿನಲ್ಲಿ ವಿಶೇಷವಾಗಿ ಪ್ರತಿ ಅಂಗಡಿಗೆ ನಾವು ಟ್ರೇಡ್ ಲೈಸೆನ್ಸ್ ಇಶ್ಯೂ ಮಾಡ್ತೀವಿ, ಪ್ರತಿ ವರ್ಷ ರಿನ್ಯೂವಲ್ ಆಗಬೇಕು. ಆ ಸಂದರ್ಭದಲ್ಲಿ ನಾವು ಕಟ್ಟುನಿಟ್ಟಾಗಿ ಕನ್ನಡದ ಬೋರ್ಡ್ಗಳನ್ನ ಹಾಕ್ಬೇಕು ಅಂತ ಮಾಡಿದ್ರೆ 100ಕ್ಕೂ 100 ಭಾಗ ಪ್ರತಿಯೊಬ್ಬರು ಹಾಕ್ಬೇಕಾಗುತ್ತೆ.
ಓಕೆ,
ಮೊದಲನೇದು ಕನ್ನಡ ಬಂದು ಕೆಳಗಡೆ ಅವರು ಇಂಗ್ಲಿಷ್ ಹಾಕಲ್ಲಿ ಮತ್ತೊಂದು ಭಾಷೆ ಟ್ರೇಡ್ ಲೈಸೆನ್ಸ್ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಕಟ್ಟುನಿಟ್ಟಾಗಿ ಕನ್ನಡ ಭಾಷೆ ಬೋರ್ಡ್ ಇರ್ಬೇಕು ಅಂತಕ್ಕಂಥದ್ದು ಮಾಡ್ಬೇಕು ಅಂತಕ್ಕಂಥದ್ದು ನಮ್ಮ ಕೋರಿಕೆ.
ಆಯ್ತು,
ನಿಶ್ಚಿತವಾಗ್ಲೂ ಮಾನ್ಯ ಸದಸ್ಯರು ಹೇಳ್ದಂಗೆ ಅದೇ ರೀತಿಯನ್ನ ಮಾಡ್ತಾ ಇದ್ವಿ.
ಓಕೆ, ಆಯ್ತು ತಂಗಡಿ.
ಲೈಸೆನ್ಸ್ ಕೊಡೋ ಪೂರ್ವದೊಳಗನೆ ಅದನ್ನ ನೋಡೋವರೆಗಿನೂ ನಾವು ಇದನ್ನ ಲೈಸೆನ್ಸ್ ಅನ್ನು ಕೊಡೋದಕ್ಕೆ ಅದನ್ನ ಕಠಿಣ ಕ್ರಮ.
ಪರ್ಯಾಲೋಚನಾ ಪ್ರಸ್ತಾವನೆ ಈಗ ಸಭೆ ಮತಕ್ಕೆ ಹಾಕುತ್ತೇನೆ.
2024ನೇ ಸಾಲಿನ ಕನ್ನಡ ಭಾಷಾ ಸಮಗ್ರ ಅಭಿವೃದ್ಧಿ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸುತ್ತದೆ ಎಂಬ ವಿಷಯವು ಸಭೆಯ ಮುಂದೆ ಇರುತ್ತದೆ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರುದ್ಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. 2 ಮತ್ತು 3 ಖಂಡಗಳು ವಿಧೇಯಕದ ಅಂಗವಾಗಿರಬೇಕು ಎನ್ನುವುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರುದ್ಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಅನ್ನೋದರ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವವು ಹೌದು ಅನ್ನೋದರ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. 2 ಮತ್ತು 3 ಖಂಡಗಳು ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರುದ್ಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಅನ್ನೋದರ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವವು ಹೌದು ಅನ್ನೋದರ ಪರವಾಗಿದೆ. ಪ್ರಸ್ತಾವವು ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಸಚಿವರು,
ಈ ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಕೋರುತ್ತೇನೆ ಮಾನ್ಯ.
ಪ್ರಸ್ತಾವವನ್ನು ಮಂಡಿಸಲಾಗಿದೆ. ಅದನ್ನೀಗ ಸಭೆಯ ಮತಕ್ಕೆ ಹಾಕುತ್ತೇನೆ. 2024 ಸಾಲಿನ ಕನ್ನಡ ಭಾಷಾ ಸಮಗ್ರ ಅಭಿವೃದ್ಧಿ ತಿದ್ದುಪಡಿ ವಿಧೇಯಕವನ್ನು ಈ ಸಭೆಯು ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರುದ್ಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವವು ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ.